ಗಂಡು ಸಂತಾನ ಪ್ರಾಪ್ತಿಗಾಗಿ ಈ ಗುಂಜಾ ಗಿಡದ ವನಸ್ಪತಿಯಿಂದ ಪಡ್ಕೊಳ್ಬೋದು. ಹೇಗೆ ಅಂತ ಹೇಳ್ತೇನೆ.
ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಇರುವಂತಹ ಯಕ್ಷಿಣಿ ಆರಾಧಕರು ಹಾಗೆ ದೇವಿ ಉಪಾಸಕರಾಗಿರುವಂತಹ ಶ್ರೀ ಮನೋಜ ನರಸಿಂಹ ಸರಸ್ವತಿಯವರು ಗುಲಗಂಜಿ ಹಾಗೆ ಗುಲಗಂಜಿ ಗಿಡದಿಂದ ನಾವು ನಮ್ಮ ಸಾಮಾನ್ಯ ಜೀವನದಲ್ಲಿ ಬರುವಂತಹ ಯಾವೆಲ್ಲ ಸಮಸ್ಯೆಗಳನ್ನ ಸುಲಭವಾಗಿ ತಂತ್ರದ ಮುಖಾಂತರ ಬಗೆಹರಿಸಿಕೊಳ್ಳಬಹುದು ಅನ್ನೋದನ್ನ ತಿಳಿಸಿಕೊಳ್ಳಲಿದ್ದಾರೆ. ಬನ್ನಿ ಕೇಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದ ನಮಸ್ತೆ. ನಮಸ್ತೆ ಅಮ್ಮ.
ನಮಸ್ತೆ ಗುರು. ಗುರುಗಳೇ, ಇವತ್ತು ಆ, ಗುಲಗಂಜಿ ಅಂದ್ರೆ ನಿಮ್ ಕಡೆ ಗುಂಜ ಅಂತ ಹೇಳ್ತೀರಾ ಅಂತ ಹೇಳಿದ್ರಿ.
ಹ್ಮ್
ಅದನ್ನ ಉಪಯೋಗಿಸ್ಕೊಂಡು ನಾವು ಯಾವೆಲ್ಲ ಸಮಸ್ಯೆಗಳನ್ನ ಆ, ಬಗೆಹರಿಸ್ಕೊಳ್ಬಹುದು, ದಯವಿಟ್ಟು ತಿಳಿಸ್ಕೊಡಿ.
ನೋಡಿ, ಗುಂಜ ಅನ್ನೋದೊಂದು ತಾಂತ್ರಿಕವಲ್ಲಿ ಬಹುಮುಖ್ಯವಾಗಿ ಎಲ್ಲಾ ಕ್ರಿಯೆಗಳಲ್ಲೂ ಉಪಯೋಗವಾಗುವಂಥ ವಸ್ತು. ಅದಕ್ಕೆ ನಾನು ಇವತ್ತು ಈ ಕಾನ್ಸೆಪ್ಟ್ ಅನ್ನು ನಿಮಗೆ ಕೊಟ್ಟಿದ್ದೇನೆ. ಗುಂಜಾ ಸಸ್ಯ ಅಂತ ಹೇಳಿದ್ರೆ ಒಂದು ಕಾಡು ಬಳ್ಳಿ. ಇದನ್ನು ನೋಡಿ, ಮಿರಚಿಳಿ ಮತ್ತೆ ದುಂದುಚ್ಚಿ, ರತ್ತಿ ಅಂತ ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ. ನಾವು ತಾಂತ್ರಿಕರು ಇದನ್ನು ಗೂಂಜಾ ಅಂತ ಕರಿತೇವೆ, ಇಲ್ಲಾಂದ್ರೆ ಗುಲಗಂಜಿ, ಗುಲಗಂಜಿ ಬೀಜವನ್ನು ಗುಲಗಂಜಿ ಅಂತೀವಿ. ಇದನ್ನು ಇಂದಿನ ಕಾಲದಲ್ಲಿ ನೋಡಿ, ಈ ಸಸ್ಯದ ಬಗ್ಗೆ ಒಂದು ನಿಮಗೆ ಇಂದಿನ ಕಾಲದ ಮಹತ್ವವನ್ನು ತಿಳಿಸ್ತೇನೆ. ನೋಡಿ, ಒಂದು ವಿವಾಹ ಸಂದರ್ಭದಲ್ಲಿ ಇಂದಿನ ಕಾಲದಲ್ಲಿ ಒಂದು ಗುಲಗಂಜ ಸಸ್ಯ ಸಿಕ್ಕರೆ ಸಾಕು ಅನ್ನುವಂಥ ಒಂದು ಮನೋವೃತ್ತಿ ಅವರಲ್ಲಿ ಇತ್ತಂತೆ. ನೋಡಿ, ನಾವು ಈಗೆಲ್ಲ ವಧುವರರಿಗೆ ಆಭರಣಗಳನ್ನು ಮಾಡಿಸಿದ ಸಾಕು ಅಂತ ಅನ್ನುವ ಒಂದು ವಿಚಾರದಲ್ಲಿ ಇರ್ತೇವೆ. ಆದರೆ ಆಗಿನ ಕಾಲದಲ್ಲಿ ಆಭರಣಗಳು ಬೇಡ, ಗುಲಗಂಜೆ ಸಸ್ಯ, ಹೂಗುಚ್ಛ ಇವುಗಳು ಸಿಕ್ಕಿದರೆ ಸಾಕು ಅಂತ. ಯಾಕೆ ಅಂತ ಹೇಳಿದ್ರೆ, ನವ ವಧು ವಧ ವರರಿಗೆ ಇದನ್ನು ಕಂಕಣವಾಗಿ ಕೈಗೆ ಕಟ್ತಾ ಇದ್ರು. ಅದರಿಂದ ಅವರು ಜೀವನದಲ್ಲಿ ಉನ್ನತ ಸ್ಥಾನಮಾನವನ್ನು ಪಡಿತಾರೆ ಅನ್ನೋದು ಆಗಿನವರ ನಂಬಿಕೆ. ಅದರಿಂದ ಪ್ರತಿಯೊಂದು ವಿವಾಹದಲ್ಲೂ ಈ ಗೂಂಜಾ ಗಿಡದ ಕಂಕಣವನ್ನು ಕೈಗೆ ಕಟ್ಟುವುದು ಅವರದೊಂದು ಸಂಪ್ರದಾಯ ಇತ್ತು. ಹಾಗೆ ಇದು ಬರಬರುತ್ತ ತಾಂತ್ರಿಕ ರೀತಿಯಲ್ಲೂ ತುಂಬಾ ವಿಚಾರದಲ್ಲಿ, ಅಂದ್ರೆ ತುಂಬಾ ರೀತಿಯ ಪ್ರಯೋಗಗಳನ್ನು ತಾಂತ್ರಿಕ ರೀತಿಯಲ್ಲಿ ಇದರಲ್ಲಿ ಮಾಡಬಹುದು. ಕೆಲವೊಂದು ವಿಚಾರಗಳನ್ನು ಹೆಕ್ಕಿ ನಾನು ವೀಕ್ಷಕರಿಗೆ ತಿಳಿಸ್ತೇನೆ. ನೋಡಿ, ಮೊದಲನಾಗಿ ಗುಲಗಂಜಿ ಗಿಡವನ್ನು ಎಲ್ಲ ವನಸ್ಪತಿಗಳು ತೆಗೆಯುವ ಹಾಗೆ ಗುರುಪುಷ್ಯ ಯೋಗ ಮತ್ತೆ ರವಿಪುಷ್ಯ ಯೋಗ ನಾನು ಮುಂಚಿನ ವಿಡಿಯೋದಲ್ಲೂ ತಿಳಿಸಿದ್ದೇನೆ ಗುರುಪುಷ್ಯ ಯೋಗದ ಬಗ್ಗೆ. ಮತ್ತೆ ಅಮೃತ ಸಿದ್ಧಿ ಯೋಗ ಅಂತ ಬರ್ತದೆ ನೋಡಿ, ಸರ್ವಾರ್ಥ ಸಿದ್ಧಿ ಯೋಗ ಅಂತ ಇನ್ನೊಂದು ಬರ್ತದೆ. ಮತ್ತೆ ಶುಕ್ರವಾರದ ದಿವಸ ರೋಹಿಣಿ ನಕ್ಷತ್ರಗಳು, ಅನುರಾಧ ನಕ್ಷತ್ರ, ಮೃಗಾಶಿರ ನಕ್ಷತ್ರಗಳು ಬಂದಾಗ ಈ ವನಸ್ಪತಿಗಳನ್ನು ತೆಗಿಬಹುದು. ಇದನ್ನು ತೆಗೆಯುವ ವಿಧಿವಿಧಾನಗಳು, ಎಲ್ಲ ವನಸ್ಪತಿಗಳನ್ನು ತೆಗೆಯುವ ವಿಧಿವಿಧಾನಗಳು ಒಂದೇ ಆಗಿರ್ತದೆ.
ಮೊದಲನೇ ದಿನ ಹೋಗಬೇಕು, ಅದಕ್ಕೆ ಆಮಂತ್ರಣ ಕೊಟ್ಟು ಬರಬೇಕು. ಮರುದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಆ ಗಿಡವನ್ನು ವಿಧಿಪೂರ್ವಕ ತಗೊಂಡು ಬರೋದು ಒಂದು ಪದ್ಧತಿ. ಇದು ಅಮೃತ ಗಳಿಗೆಯಲ್ಲಿ ನೀವು ತಗೊಂಡು ಬಂದು ನಿಮ್ಮ ಹತ್ರ ಇಟ್ಕೊಳ್ಬೇಕು. ಇನ್ನು ಹಲವಾರು ತಂತ್ರಗಳಿಗೆ ಹಲವಾರು ಬೇರೆ ಬೇರೆ ವಾರಗಳನ್ನು ಉಪಯೋಗಿಸುತ್ತಿದೆ. ಅದಕ್ಕಾಗಿ ಇದನ್ನು ನೀವು ತರುವಂಥ ವಿಧಿವಿಧಾನವನ್ನು ಗುರುಪುಷ್ಯ ಯೋಗ ಅಮೃತ ಸಿದ್ಧಿ ಗಳಿಗೆಗಳಲ್ಲಿ ತಗೊಂಡು ಬಂದು ತದನಂತರ ನಾನು ಹೇಳುವ ಕೆಲವೊಂದು ತಂತ್ರಗಳಲ್ಲಿ ಬೇರೆ ಬೇರೆ ದಿನಗಳಲ್ಲಿ ಇದನ್ನು ಉಪಯೋಗಿಸಲಿಕ್ಕೆ ಆಗ್ತದೆ. ನೋಡಿ, ಮೊದಲನೇದಾಗಿ ನಾನು ವೀಕ್ಷಕರಿಗೆ ಕೊಡುವಂಥದ್ದು ನೋಡಿ, ಎಲ್ಲರಿಗೆ ಮಾನ ಸಮ್ಮಾನ ಅಂದ್ರೆ ಎಲ್ಲರೂ ನಮಗೆ ಗೌರವ ಕೊಡಬೇಕು ಅನ್ನುವಂಥ ವಿಚಾರ, ನಾವು ಮಾಡಿದಂಥ ವಿಚಾರಗಳು ಎಲ್ಲರಿಗೆ ಹಿಡಿಸಬೇಕು ಅನ್ನೋದೊಂದು ವಿಚಾರಗಳು ಮನಸ್ಸಿನಲ್ಲಿ ಇದಕ್ಕೆ ನಾವು ಮಾನ ಸಮ್ಮಾನ ಅಂತೇವೆ. ಎಲ್ಲ ಕಡೆ ಹೋದಾಗ ನಮಗೊಂದು ಗೌರವ ಸಿಗ್ಲಿ, ನಮ್ಮ ಮಾತಿಗೊಂದು ಬೆಲೆ ಇರಲಿ ಅಂತೇಳಿ. ಹಾಗಾಗಿ ಮಾನ ಸಮ್ಮಾನಕ್ಕೆ ಅಂತ ಈ ತಂತ್ರವನ್ನು ಉಪಯೋಗಿಸಬೇಕು. ನೋಡಿ, ಇದನ್ನು ಶುಕ್ರವಾರದ ದಿವಸ ಒಣಗಿದ ಗಿಡ, ನೋಡಿ ಹಸಿ ಗಿಡ ತೆಗೆಯುವಾಗಿಲ್ಲ ಈ ತಂತ್ರದಲ್ಲಿ ಒಣಗಿದ ಗಿಡವನ್ನು ತಂದು ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು. ಇದಕ್ಕೆ ಬೇರು ಬೇಕಂತಿಲ್ಲ, ಒಣಗಿದ ಗಿಡ ಇದ್ರೆ ಸಾಕು. ಗಿಡದ ಪ್ರತಿಯೊಂದು ಎಲೆ, ಹೂಗುಚ್ಛ, ಕಾಯಿಗಳು ಎಲ್ಲವನ್ನು ಸಂಗ್ರಹಿಸಿಕೊಂಡು ನೀವು ತಂದು ನಿಮ್ಮ ಹತ್ರ ಇಟ್ಟು ಶುಕ್ರವಾರದ ದಿವಸ ಇದನ್ನು ಶುದ್ಧವಾದ ಗಂಗಾಜಲದಲ್ಲಿ ತೇಯಬೇಕು. ಗಂಗಾಜಲದಲ್ಲಿ ತೇಯ್ದು ಒಂದು ಅಂಜನದ ರೀತಿ ನೀವು ಸಿದ್ಧಪಡಿಸಿಟ್ಟುಕೊಳ್ಬೇಕು. ಅಂದ ಅಂಜನ ಅಂದರೆ ಗಂಧದ ರೀತಿಯಲ್ಲಿ ನೀವು ಸಿದ್ಧಪಡಿಸಿಟ್ಟುಕೊಂಡಾಗ ನೀವು ಎಲ್ಲಿಯಾದರೂ ಯಾವುದಾದರೂ ನಿಮಗೆ ಬಹುಮುಖ್ಯವಾದ ಕಾರ್ಯವನ್ನು ಮಾಡಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಇವತ್ತು ಅದರಲ್ಲಿ ನನಗೆ ಯಶಸ್ಸು ಸಿಗಬೇಕು ಅಲ್ಲ, ದಿನನಿತ್ಯ ಉಪಯೋಗಿಸ್ಬೋದು. ಅಂತಹ ಸಮಯದಲ್ಲಿ ನೀವು ನಿಮ್ಮ ಇಷ್ಟ ದೇವರನ್ನು ನೋಡಿ, ಏನು ದೊಡ್ಡ ವಿಚಾರ ಇಲ್ಲ ಇಲ್ಲಿ. ನೀವು ಇಷ್ಟ ಆರಾಧನೆ ಮಾಡುವಂಥ ಇಷ್ಟ ದೇವರು ನಿಮ್ಮ ಕುಲದೇವರನ್ನು ಸ್ಮರಣೆ ಮಾಡಿ ಆ ಗಂಧವನ್ನು ಹಣೆಗೆ ಹಚ್ಚಿಕೊಂಡು ನೀವು ಹೋದಾಗ ನೀವು ಹೋದ ಪರಿಸರದಲ್ಲಿ ನಿಮ್ಮ ನಿಮಗೆ ಮಾನ ಸಮ್ಮಾನ ಅಂದರೆ ಗೌರವಗಳು ಸಿಗ್ತದೆ. ಇದು ಮಾನ ಸಮ್ಮಾನಕ್ಕಾಗಿ ಮಾಡುವಂಥ tantra. ಏನು ಮಾಡಲಿಕ್ಕಿಲ್ಲ, ಬರೀ ಒಂದು ಗಂಧವನ್ನು ತರಿಸಿ ನಿಮಗೆ ತಿಲಕವನ್ನು ಧಾರಣೆ ಮಾಡುವಂಥ ವಿಧಾನ ಇದು. ಇಷ್ಟು ಮಾಡಿದರೆ ನೀವು ಹೋದಲ್ಲೆಲ್ಲ ನಿಮಗೆ ಮಾನ ಸಮ್ಮಾನ ಸಿಗ್ತದೆ. ಅಂದರೆ ಒಂದು ದಿವಸ ಅಲ್ಲ, ಪ್ರತಿನಿತ್ಯ ನೀವು ಇದನ್ನು ಆಚರಣೆ ಮಾಡ್ಕೊಂಡು ಹೋಗ್ಬೇಕು. ಗಂಧ ಮಾಡಿಕೊಂಡು ಪ್ರತಿನಿತ್ಯ ನೀವು ಇಟ್ಕೊಂಡು ಹೋಗ್ಬೇಕು. ಇದು ಮಾನ ಸಮ್ಮಾನಕ್ಕಾಗಿ ಬರುವಂಥ ವಿಚಾರ. ನೋಡಿ, ಎರಡನೇದಾಗಿ ಈಗ ಮಕ್ಕಳಲ್ಲಿ ಜ್ಞಾನಶಕ್ತಿ ಭಾರಿ ಕಡಿಮೆ ಇದೆ. ಇಂದಿನ ತಲೆ ಯುಗದ ಇದರಲ್ಲಿ ವಿಚಾರದಲ್ಲಿ ಬೇಕಾದ ವಿಚಾರಕ್ಕೆ ಮಕ್ಕಳಲ್ಲಿ ಜ್ಞಾನ ಇರುವುದಿಲ್ಲ. ಮಕ್ಕಳಿಗೆ ಇದು ಉತ್ತಮವಾದ ಜ್ಞಾನವನ್ನು ಕೊಡುವಂಥ ಒಂದು ತಂತ್ರವನ್ನು ಹೇಳ್ತೇನೆ. ಇದೇ ಗುಲಗಂಜಿಯನ್ನು ನೀವು ವಿಧಿಪೂರ್ವಕ ತೆಗೆದುಕೊಂಡು ಬಂದು, ಆದರೆ ಇದನ್ನು ಹಸಿ ಸಸ್ಯದಿಂದ ತೆಗಿಬೇಕು. ಈ ವಿಧ ಜ್ಞಾನಾರ್ಜನೆಗಾಗಿ ಹಸಿಯಾಗಿರುವಂಥ ಸಸ್ಯಕ್ಕೆ ಆಮಂತ್ರಣ ಕೊಟ್ಟು ವಿಧಿಪೂರ್ವಕವಾಗಿ ತಗೊಂಡು ಬಂದು ನೋಡಿ, ಗಂಧವನ್ನು ಅರಿದಿಡಬೇಕು. ಮೊದಲಿನಂತೆ ಗಂಧವನ್ನು ಅರೆದು ಇದಕ್ಕೆ ನಿಮಗೆ ಮೇಕೆಯ ಹಾಲು ಬೇಕು. ಒಂದು ಕೈಯಲ್ಲಿ ಮಕ್ಕಳ ಕೈಯಲ್ಲಿ ಗಂಧವನ್ನು ಇಟ್ಟು ಇನ್ನೊಂದು ಕೈಯಲ್ಲಿ ಹೀಗೆ ಮೇಕೆಯ ಹಾಲನ್ನು ಇಟ್ಕೊಂಡು ಇಷ್ಟದೇವರು, ಕುಲದೇವರು, ಇಲ್ಲವೇ ಮಹಾಸರಸ್ವತಿ ಮಂತ್ರ ಯಾವುದನ್ನು ನಿಮಗೆ ಉಪಯೋಗಿಸಬಹುದು. ದೇವಿ ಮಂತ್ರಗಳು ಮಾತ್ರ. ಆ ದೇವಿ ಮಂತ್ರಗಳನ್ನು ಉಪಯೋಗಿಸಿಕೊಂಡು ನೂರ ಎಂಟು ಸಲ ಜಪ ಮಾಡ್ತಾ ಈ ಕೈ ಎರಡು ಎರಡನ್ನು ಹೀಗೆ ಉಜ್ಜುತ್ತಾ ಇರಬೇಕು. ಉಜ್ಜುತ್ತಾ ಉಜ್ಜುತ್ತಾ ನೂರ ಎಂಟು ಜಪವನ್ನು ಮಾಡ್ತಾ ಇದ್ದಾಗ ನೂರ ಎಂಟು ಮಾಡಿದ ಮೇಲೆ ಮುಗಿಸಿ ಅಲ್ಲಿಗೆ ಬಿಡಿ. ಇದನ್ನು ಐದಾರು ದಿವಸ ಪ್ರತಿನಿತ್ಯ ಆ ಮಕ್ಕಳಿಗೆ ಮಾಡಿಸಿದಾಗ ಅವರಲ್ಲಿ ಉತ್ತಮವಾದ ಜ್ಞಾನ ವೃದ್ಧಿ ಆಗ್ತದೆ. ಅಂತ ಹೇಳಿದ್ರೆ ಒಂದು ವಿನೇ ವಿವೇಚನ ಶಕ್ತಿ, ಯಾವುದೇ ಪ್ರಶ್ನೆಯನ್ನು ಯಾವ ಕ್ಷಣದಲ್ಲಿ ಅವರಿಗೆ ಕೇಳಿದಾಗ ತಟ್ ಅಂತ ಉತ್ತರ ಕೊಡುವಂಥ ವಿಚಾರಗಳು ಅವರಿಗೆ ಬರ್ತದೆ. ಯಾವುದೇ ಕಷ್ಟ ಸಮಯದಲ್ಲಿ ಅವರು ಸಿಲುಕಾಕಿಕೊಂಡ್ರು ಅವರಿಗೆ ಏನು ಮಾಡಬೇಕು ಅನ್ನುವ ವಿಚಾರ ಜ್ಞಾನಕ್ಕೆ ಹೊಳಿತದೆ. ಮತ್ತೆ ಕಲಿಯುವುದರಲ್ಲೂ ಕಲಿಕೆಯಲ್ಲೂ ಒಳ್ಳೆಯ ಉತ್ತಮ ಮೆದುಳಿನ ಸಂಗ್ರಹಣೆ ವೃದ್ಧಿ ಆಗ್ತದೆ. ಇದನ್ನು ಜ್ಞಾನ ಅಂತೇವೆ. ಇದನ್ನು ಮಕ್ಕಳಿಗೆ ಮಾಡಿಸ್ತಾ ಬನ್ನಿ, ಮಕ್ಕಳು ಎಲ್ಲ ವಿಚಾರದಲ್ಲೂ ವಿವೇಚನಶೀಲರಾಗಿ ವರ್ತಿಸಲು ಶುರು ಮಾಡ್ತಾರೆ. ನೋಡಿ, ಇದರ ನಂತರ ನಮಗೆ ಇದು ಸಸ್ಯ ಆಯುರ್ವೇದ ಆಯುರ್ವೇದಕ್ಕದಲ್ಲೂ ಬಹುಮುಖ್ಯವಾದ ಪಾತ್ರವನ್ನು ನೋಡ್ತದೆ. ಅದರಲ್ಲಿ ಒಂದು ವಿಚಾರ ನಾನು ಹೇಳ್ತೇನೆ. ಅಂದರೆ ನಮ್ಮದರಲ್ಲಿ ಸಂತಾನ ಸಮಸ್ಯೆ ಬರ್ತದೆ ನೋಡಿ. ಆ ಸಂತಾನ ಸಮಸ್ಯೆಯಲ್ಲಿ ಪುರುಷತ್ವ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಯಾರಾದರೂ, ಪುರುಷತ್ವ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಇದನ್ನು ಉಪಯೋಗಿಸಬಹುದು. ಆದರೆ ಇದರ ವಿಧಿವಿಧಾನ ಸ್ವಲ್ಪ ದೊಡ್ಡದಾಗಿದೆ ಮತ್ತು ಸ್ವಲ್ಪ ಒಳ ವಿಚಾರವಿರುವುದರಿಂದ ನೀವು ನಮಗೆ ಪುರುಷತ್ವ ಸಮಸ್ಯೆ ಇರುವವರು ನಮ್ಮನ್ನು ಸಂಪರ್ಕಿಸಿದಾಗ ನಾನು ಇದರ ವಿಚಾರ ನಿಮಗೆ ಹೇಳಿಕೊಡ್ತೇನೆ. ಇದು ಅತಿ ಶೀಘ್ರವಾಗಿ ಪುರುಷತ್ವ ವಿಚಾರವನ್ನು ಸರಿಪಡಿಸಿ ನಿಮಗೆ ಒಳ್ಳೆಯ ಫಲಿತಾಂಶವನ್ನು ನೀಡುತ್ತದೆ. ಬೇಕಾದವರು ನಮ್ಮನ್ನು ಸಂಪರ್ಕಿಸಿ, ನಾನು ನಿಮಗೆ ಹೇಳ್ತೇನೆ, ಫೋನ್ನಲ್ಲೇ ಹೇಳ್ತೇನೆ. ಮತ್ತೆ ಇದರಿಂದ ಪುತ್ರ ಪ್ರಾಪ್ತಿ ಆಗ್ತದೆ. ನೋಡಿ, ಕೆಲವು ತುಂಬಾ ಜನರಿಗೆ ಒಂದು ಗಂಡು ಮಗು ಬೇಕು ಅನ್ನೋದು ವಿಚಾರ ಎಲ್ಲರಿಗೂ ಇರ್ತದೆ. ಒಂದು ಹೆಣ್ಣು ಒಂದು ಗಂಡು ಬೇಕು ಮನೆಯಲ್ಲಿ, ಇದೊಂದು ಹೆತ್ತವರಿಗೆ ಸಂತಸದ ವಿಚಾರ. ಹಾಗಾಗಿ ಗಂಡು ಮಕ್ಕಳಾಗದಂಥವರಿಗೆ ಗಂಡು ಸಂತಾನ ಪ್ರಾಪ್ತಿಗಾಗಿ ಈ ಗುಂಜಾ ಗಿಡದ ವನಸ್ಪತಿಯಿಂದ ಪಡ್ಕೊಳ್ಬೋದು. ಹೇಗೆ ಅಂತ ಹೇಳ್ತೇನೆ ನೋಡಿ. ಇದೇ ತರ ವಿಧಿಪೂರ್ವಕವಾಗಿ ನೀವು ಬೇರನ್ನು ತಗೊಂಡು ಬಂದು ನಾನು ಹೇಳಿದಂತೆ ಮುಂಚಿನ ಅಮೃತ ಸಿದ್ಧಿ ಗಳಿಗೆಯಲ್ಲಿ ವಿಧಿಪೂರ್ವಕ ತಗೊಂಡಿಟ್ಟು ಬನ್ನಿ. ಇದನ್ನು ಕುಲದೇವತ ಮಂತ್ರದಿಂದ ಅಭಿಮಂತ್ರಿಸಿ ಒಂದು ತಾಯತದಲ್ಲಿ ಇದರ ಬೇರು ಮಾತ್ರ ಮಾಡುದು. ಇದರಲ್ಲಿ ಆ ಬೇರನ್ನು ಉಜ್ಜಲಿಕ್ಕಿಲ್ಲ, ಗಂಧ ತೇಯಲಿಕ್ಕಿಲ್ಲ. ಇಡೀ ಬೇರನ್ನು ಒಂದು ತಾಯತದಲ್ಲಿ ಹಾಕಿ ಸ್ತ್ರೀ ಪುರುಷರು ಇಬ್ಬರು, ಗಂಡ ಹೆಂಡತಿ ಇಬ್ಬರು, ಎರಡು ತಾಯತ ಮಾಡಿ ಎರಡು ತಾಯತದಲ್ಲಿ ಹಾಕಬೇಕು. ರೆಟ್ಟೆಗೆ, ಸೊಂಟಕ್ಕೆ, ಇಲ್ಲಾಂದ್ರೆ ಕುತ್ತಿಗೆಗೆ ಧಾರಣೆ ಮಾಡಿರ್ಬೇಕು ನೀವು. ಇದನ್ನು ನಿಮ್ಮ ಕುಲದೇವತ ಮಂತ್ರದಿಂದ ಮಂತ್ರಿಸಿ ಧಾರಣೆ ಮಾಡಿಟ್ಟುಕೊಂಡಿರಿ. ನೀವೇ ಮಾಡ್ಬೇಕು, ಯಾರು ಮಾಡ್ಬೇಕಂತಿಲ್ಲ, ನೀವೇ ಮಾಡ್ಕೊಳ್ಬೋದು. ಮಾಡಿಟ್ಟುಕೊಂಡು ನಿಮಗೆ ಸಂತಾನ ಅಪೇಕ್ಷೆ ಕಾರ್ಯದಲ್ಲಿ ನೀವು ತೊಡಗಿದಾಗ ನಿಮಗೆ ಗಂಡು ಮಕ್ಕಳೇ ಜನಿಸುವಂಥ ಯೋಗವನ್ನು ಈ ಬೇರು ನಿಮ್ಮಲ್ಲಿರುವಂಥ ಈ ತಾಯತ ಅನುಗ್ರಹಿಸಿಕೊಡ್ತದೆ. ಇದಕ್ಕೆ ನಿಮ್ಮ ಕುಲದೇವರು ಸಹಾಯ ಮಾಡ್ತಾರೆ, ಅದಕ್ಕೆ ಈ ವನಸ್ಪತಿ ಕಾರಣವಾಗ್ತದೆ. ಇದು ಸಂತಾನ ಪುತ್ರ ಪ್ರಾಪ್ತಿಯ ಅಪೇಕ್ಷೆ ಇರುವವರಿಗೆ. ಇನ್ನು ಇದರಿಂದ ಶತ್ರು ದಮನ ಮಾಡ್ಬೋದು.
ನೋಡಿ ಹೇಗೆ ಶತ್ರು ದಮನ ಮಾಡೋದು, ಒಂದೊಂದು ವಿಚಾರಕ್ಕೆ ಬೇರೆ ಬೇರೆ ರೀತಿ ಇದೆ. ಆದರೆ ಸಸ್ಯಗಳನ್ನು ತರುವ ವಿಧಿವಿಧಾನ ಒಂದೇ. ನಾನು ಪ್ರತಿಯೊಂದರಲ್ಲೂ ಹೇಳ್ತಾ ಇದ್ದೇನೆ. ಸಸ್ಯಗಳನ್ನು ತರುವ ವಿಧಿವಿಧಾನ, ವನಸ್ಪತಿ ಎಲ್ಲವೂ ಒಂದೇ ತರ ನೀವು ತಂದಿರುವುದು. ನೋಡಿ, ಇದನ್ನು ನೀವು ಮಂಗಳವಾರದ ದಿವಸ ಶತ್ರು ಸಂಹಾರಕ್ಕಾಗಿ ಮಂಗಳವಾರದ ದಿವಸ ದುರ್ಗೆಯನ್ನು ಇಲ್ಲ ನಿಮ್ಮ ಕುಲದೇವತೆಯನ್ನು ಸ್ಮರಣೆ ಮಾಡಿಕೊಳ್ಳಿ. ರಾತ್ರಿಯ ಕಾಲದಲ್ಲಿ ಹತ್ತು ಗಂಟೆಯ ನಂತರ ಈ ಗಂಧವನ್ನು ತೆಗೆಯಬೇಕು. ಗಂಧವನ್ನು ಯಾವುದರಲ್ಲಿ ತೆಗೆಯಬೇಕು ಅಂತ ಹೇಳಿದರೆ, ನಿಮ್ಮ ಅನಾಮಿಕ ಬೆರಳಿಂದ ರಕ್ತವನ್ನು ತೆಗೆದು ಆ ರಕ್ತದಿಂದ ನೀವು ಗಂಧವನ್ನು ತೆಗೆದು ಇಟ್ಟುಕೊಂಡಿರಬೇಕು. ಇದು ಮಂಗಳವಾರದ ದಿವಸ ಮಾಡುವಂತ ಕ್ರಮ. ಇದನ್ನು ಮಂಗಳವಾರದ ದಿವಸ ಮಾಡಿ ನೀವೊಂದು ಗಂಧವನ್ನು ನೀವು ರೆಡಿ ಮಾಡಿಟ್ಟು, ಅಂಜನ ಅಂತ ಹೇಳ್ತೇವೆ, ಅಂಜನವನ್ನು ರೆಡಿ ಮಾಡಿಟ್ಟು ಯಾರು ನಿಮ್ಮ ಶತ್ರುಗಳಿದ್ದಾರೆ ಅವರು ನಿಮಗೆ ಎಲ್ಲಿ ಪರಸ್ಪರ ಮುಖಾಮುಖಿ ಭೇಟಿಯಾಗ್ತಾರೆ ಅನ್ನೋ ವಿಚಾರ ತಿಳಿದುಕೊಂಡು ನೀವು ಅಲ್ಲಿ ಹೋಗುವಾಗ ಆ ಅಂಜನವನ್ನು ನೀವು ಕಣ್ಣಿನ ಹುಬ್ಬುಗಳಿಗೆ ಈ ಥರ ಮೇಲ್ಗಡೆಯಿಂದ ನೀವು ಹಚ್ಚಿಕೊಂಡು ಅವರ ಎದುರು ನಿಲ್ಟು ಸ್ವಲ್ಪ ಹೊತ್ತಲ್ಲೇ ತಿರುಗಾಡ್ಕೊಂಡು ಇರಬೇಕು. ಇದು ನಿಮಗೆ ಗೊತ್ತಾಗುವಂಥ ಪ್ರಯೋಗ. ನೋಡಿ, ನಾನು ಹೇಗೆ ಗೊತ್ತಾಗ್ತದೆ ಅಂತ ಹೇಳ್ತೇನೆ. ನಿಮ್ಮ ಶತ್ರುಗಳ ದೃಷ್ಟಿ ಮತ್ತು ನಿಮ್ಮ ದೃಷ್ಟಿ ಇಬ್ಬರ ದೃಷ್ಟಿ ಸಮಾಮಕವಾದಾಗ ನಿಮ್ಮ ಕಣ್ಣಿನಿಂದ ಒಂದು ಜ್ವಾಲೆಯ ಕಿರಣ, ಅಂದರೆ ನಿಮಗೆ ಈ ಕಣ್ಣಿನಲ್ಲಿ ಉರಿ ಅನುಭವ ಆಗ್ತದೆ. ಆ ಶತ್ರುವ ಮುಖವನ್ನು ನೋಡಿದಾಗಲೇ ನಿಮ್ಮ ಕಣ್ಣಿನಲ್ಲಿ ಒಂದು ಉರಿ ಅನುಭವ ಆಗ್ತದೆ. ಆಗ ಈ tantra ನಿಮಗೆ ಕಾರ್ಯ ಮಾಡಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಅಂತ ಜ್ವಾಲೆಯು ಉತ್ಪತ್ತಿಯಾದಾಗ ಆ ಜ್ವಾಲೆಯು ಆ ಶತ್ರುವಿಗೆ ಭಯಂಕರ ರೂಪದಲ್ಲಿ ಕಾಣಿಸ್ತದೆ ಅನ್ನೋದು ತಂತ್ರಶಾಸ್ತ್ರದಲ್ಲಿ ಲಿಖಿತವಾಗಿದೆ. ಇದನ್ನು ನಾವು ಮಾಡಿ ನೋಡಿದ್ದೇವೆ, ನೀವು ಮಾಡಿ ನೋಡ್ಕೊಳ್ಳಿ. ಇದು ಖಂಡಿತವಾಗಿ ನಿಮಗೆ ಗೋಚಾರಕ್ಕೆ ಬರುವಂತ ವಿಚಾರ. ಆ ಸಮಯದಲ್ಲಿ ನಿಮ್ಮ ಶತ್ರು ನಿಮ್ಮನ್ನು ನೋಡಿ ಭಯಭೀತವಾಗಿ ಓಡಲು ಶುರು ಮಾಡ್ತಾನೆ. ತದನಂತರ ನಿಮ್ಮ ಎದುರಿಗೆ ಯಾವತ್ತೂ ಬರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಅವನು ಉಗ್ರವಾಗಿ, ಅವನಿಗೆ ನೀವು ಒಂಥರ ಉಗ್ರ ರೂಪದಲ್ಲಿ ಕಂಡಿರ್ತೀರ. ಇದರಿಂದ ಮತ್ತೆ ಅವನು ನಿಮ್ಮ ಯಾವುದೇ ವಿಚಾರಕ್ಕೆ ಬರುವುದಿಲ್ಲ. ಇದು ಒಂದು ಶತ್ರು ದಮನ ಮಾಡುವಂತ ಕ್ರಿಯೆ. ಇನ್ನು ನೋಡಿ, ಎಲ್ಲರಿಗೂ ಒಂದು ಅಲೌಕಿಕ ಶಕ್ತಿಯನ್ನು ನೋಡಬೇಕು, ಅದು ಉಂಟು ಇಲ್ಲ ಅನ್ನುವ ವಿಚಾರಗಳು ಎಲ್ಲರ ಮನಸ್ಸಿನಲ್ಲೂ ಓಡಾಡುವಂಥ ವಿಚಾರ. ಅದಕ್ಕಾಗಿ ನಾನು ಈ ತಂತ್ರವನ್ನು ಇಲ್ಲಿ ಸ್ಫುಟಪಡಿಸ್ತಾ ಇದ್ದೇನೆ, ನಿಮಗೆ ಗೋಚರಿಸ್ತಿದ್ದೇನೆ. ನೋಡಿ, ಇದರಲ್ಲಿ ಮಾಡುವಂಥ ವಿಧಾನವಲ್ಲೂ ಒಂದೇ, ಮಂಗಳವಾರ ದಿನ ಮಾಡಬೇಕು ಮಾತ್ರ ಇದು. ನೀವು ಬೇರನ್ನು ಮಂಗಳವಾರದ ದಿವಸ ಅಮೃತ ಸಿದ್ಧಿ ಯೋಗ ಬರ್ತದೆ, ಇದನ್ನು ನೋಡಿಕೊಂಡು ಮಾಡಬೇಕು ನೀವು ಈ ತಂತ್ರಕ್ಕಾಗಿ, ಅಲೌಕಿಕ ಶಕ್ತಿ ದರ್ಶನದ ದರ್ಶನಕ್ಕಾಗಿ. ಅಂದ್ರೆ ನೀವು ದೇವರನ್ನು ನೋಡಿಲ್ಲ, ಯಕ್ಷಿಣಿಯರನ್ನು ನೋಡಿಲ್ಲ, ಗಂಧರ್ವರನ್ನು ನೋಡಿಲ್ಲ, ಕಿನ್ನರರನ್ನು ನೋಡಿಲ್ಲ, ಸರ್ಪಕುಲಗಳನ್ನು ನೋಡಿಲ್ಲ, ಯಾವುದೇ ಭೂತ ಪ್ರೇತ ಪಿಶಾಚಿಗಳನ್ನು ನೋಡ್ಬೋದು. ಇದನ್ನು ನೋಡಬೇಕು ಅಂತ ಆಸೆ ಇದ್ದವರು ಮಂಗಳವಾರದ ದಿವಸ ಅಮೃತ ಸಿದ್ಧಿ ಯೋಗಗಳು ಬರ್ತದೆ. ಇಂಥ ಅಮೃತ ಸಿದ್ಧಿ ಯೋಗವನ್ನು ನೀವು ಖಚಿತಪಡಿಸಿಕೊಂಡು ಈ ಬಾರ ಬೇರನ್ನು ಅಂದೇ ಬೆಳಿಗ್ಗೆ ನೀವು ನಿಮ್ಮ ತೆಗೆದುಕೊಂಡು ಆ ಮಂಗಳವಾರದ ದಿವಸ ನೀವು ಯಾವುದಾದರೊಂದು ದೇವಸ್ಥಾನ, ದೇವಿಯ ದೇವಸ್ಥಾನದ ಪರಿಸರದಲ್ಲಿ, ಇಲ್ಲವೇ ಒಂದು ದೇವಿಯ ಸಾನ್ನಿಧ್ಯ, ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆ ಉತ್ತಮ ಪರಿಸರ ಇರಬೇಕು, ಅಂಥ ಪರಿಸರದಲ್ಲಿ ನೀವು ಈ ಗಂಧವನ್ನು ಕಾಡಿನ ಜೇನು ಬೇಕು ಇದಕ್ಕೆ. ಕಾಡಿನ ಜೇನನ್ನು ನೀವು ಸಂಗ್ರಹಿಸಿಟ್ಟುಕೊಂಡು ಆ ಕಾಡಿನ ಜೇನಿನಲ್ಲಿ ಈ ಗಂಧವನ್ನು ತೆಗೆದು ಇದನ್ನು ನಿಮ್ಮ ಕಣ್ಣಿನ ಹುಬ್ಬುಗಳಿಗೆ ನೀವು ಲೇಪಿಸಿ, ನಿಮಗೆ ಅಂಥ ಶಕ್ತಿಗಳು ನೋಡಲಿಕ್ಕೆ ಬೇಕು ಅಂತಿದ್ರೆ ರಾತ್ರಿ ಹತ್ತು ಗಂಟೆಯ ನಂತರ ವನಗಳಲ್ಲಿ ಸಂಚಾರ ನೋಡಿ, ನಿಮಗೆ ಗೊತ್ತಿರ್ತದೆ ಎಲ್ಲೆಲ್ಲಿ ಶಕ್ತಿಗಳು ಓಡಾಡ್ತವೆ, ಇಲ್ಲಿ ಸಂಚಾರ ಇದೆ ಅನ್ನುವ ವಿಚಾರಗಳು ಒಂದು ಮನುಷ್ಯರಿಗೆ ಇರ್ತದೆ. ಇಲ್ಲದಿದ್ರೂ ತೊಂದರೆ ಇಲ್ಲ, ಯಾವುದಾದ್ರೂ ಕಾಡಿನ ಪರಿಸರದಲ್ಲಿ ನೀವು ಓಡಾಡ್ಕೊಂಡಿದ್ದಾಗ ನಿಮಗೆ ಶಕ್ತಿಗಳು ನಿಮ್ಮ ಎದುರಿಗೆ ಗೋಚಾರವಾಗ್ತವೆ. ಆದರೆ ಇದರಲ್ಲಿ ಒಂದು ನಿಮಗೆ ವಿಶೇಷ ಸೂಚನೆಯನ್ನು ನೋಡ್ ನೀಡ್ತಾ ಇದ್ದೇನೆ. ಬಂಡು ಧೈರ್ಯ ಇದ್ದವರು ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ, ಒಮ್ಮೆ ಇದರಿಂದ ಹೆದರಿಕೆ ಬಂದು ನಿಮ್ಮ ಎದೆಯಲ್ಲಿ ಹೆದರಿಕೆ ಕೂತ್ರೆ, ನಿಮ್ಮ ಮೈಯಲ್ಲಿ ನಡುಕಗಳು ಶುರು ಆದರೆ ಇದನ್ನು ನಿಲ್ಲಿಸಲಿಕ್ಕೆ ಕಷ್ಟ ಇದೆ, ಔಷಧಿಗಳು ನಿಮಗೆ ಕಾರ್ಯ ಮಾಡುವುದಿಲ್ಲ. ಹಾಗಾಗಿ ಧೈರ್ಯ ಇದ್ದವರೇ ಇದನ್ನು ಪರೀಕ್ಷಿಸಿ. ಹಲವರಲ್ಲಿ ಧೈರ್ಯ ಇದೆ, ಇಲ್ಲ ಅಂತಿಲ್ಲ, ಕೆಲವರಲ್ಲಿ ಧೈರ್ಯ ಇದೆ. ಅಂತ ಧೈರ್ಯ ಇದ್ದವರು ಇದನ್ನು ಪರೀಕ್ಷಿಸಿ ನೋಡಿ. ಖಂಡಿತವಾಗಿ ನೀವು ನಿಮ್ಮ ದೇವರನ್ನು, ಯಕ್ಷಿಣಿಯರನ್ನು, ಯಕ್ಷರನ್ನು, ಗಂಧರ್ವ ಕಿನ್ನರು, ಯಾವುದೇ ಅಗೋಚರ ಶಕ್ತಿಗಳನ್ನು ನೀವು ಇದರಿಂದ ಕಾಣಬಹುದು.
ಅಂದ್ರೆ ನಾವ್ ಯಾರನ್ನ ಬಯಸ್ತೀವಿ ಅವ್ರು ನಮ್ ಕಣ್ಣಿಗ್ ಕಾಣಿಸ್ತಾರೆ.
ಹಾ, ಯಾರನ್ನು ಬಯಸಿರಲ್ಲ, ಸಂಚಾರದಲ್ಲಿ ಆ ಪರಿಸರದಲ್ಲಿ ಯಾರ್ಯಾರು ನಿಮಗೆ ಕಾಣಲಿಕ್ಕೆ ಸಿಗ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಪಂಚ ವನ ಸಂಚಾರದಲ್ಲಿ ಯಾರೆಲ್ಲ ಇರ್ತಾರೋ ಆ ಎಲ್ಲಾ ಶಕ್ತಿಗಳು ನಿಮಗೆ ಕಾಣ್ತದೆ.
ಆ ಗುರುಗಳೇ, ಈಗ ನೀವ್ ಹೇಳಿದ್ರಿ ಆ ಗುಲಗಂಜಿ ಅಂತ ಹೇಳಿದ್ರೆ, ಆದ್ರೆ ಗುಲಗಂಜಿನಲ್ಲೂ ಹಲವು ಬಣ್ಣಗಳನ್ನ ನಾವ್ ನೋಡ್ಬೋದು.
ಹಾ
ಅಂದ್ರೆ ಆ ಮೇಲ್ಗಡೆ ಕೆಂಪು ಕಲರ್ ಇರುತ್ತೆ, ಕೆಳಗೆ ಕಪ್ಪು ಇರುತ್ತೆ, ಮತ್ತೆ ಬಿಳಿ ಇರುತ್ತೆ.
ನೋಡಿ, ಕರೆಕ್ಟ್. ಗುಲಗಂಜಿಯಲ್ಲಿ ಎರಡು ಬಣ್ಣ ಇದೆ. ನಾನು ಮೊದಲು ಹೇಳಲಿಕ್ಕೆ ನನಗೆ ನೆನಪಾಗ್ಲಿಲ್ಲ.
ಹಾ
ನೋಡಿ, ಗುಲಗಂಜಿಯಲ್ಲಿ ಎರಡು ವಿಚಾರ ಇದೆ, ಕೆಂಪು ಮತ್ತು ಬಿಳಿ ಬಣ್ಣ. ನೋಡಿ, ಕೆಂಪು ಬಣ್ಣ ಸಾಧಾರಣವಾಗಿ ತಾಂತ್ರಿಕ ಕರ್ಮಗಳಿಗೆ ನಾವು ಉಪಯೋಗಿಸ್ತೇವೆ ಮತ್ತು ವೈದಿಕದಲ್ಲೂ ಉಪಯೋಗಿಸ್ತಾರೆ.
ಹ್ಮ್
ಈ ಬಿಳಿ ಬಣ್ಣದ ಗುಲಗಂಜಿ ಗಿಡ ಇದು ತಾಂತ್ರಿಕ ಕ್ರಿಯೆಗಳಲ್ಲಿ ಮಾತ್ರ ಪ್ರಚಾರದಲ್ಲಿರುವಂಥ ವಸ್ತು, ಬ ಅತಿ ವಿರಳವಾಗಿ ಸಿಗುವಂಥದ್ದು.
ಹ್ಮ್
ಆದರೆ ನಾನು ಹೇಳಿದ ಈ ತಂತ್ರಗಳಿಗೆ ನಿಮಗೆ ಯಾವುದೇ ಗಿಡ ಸಿಕ್ಕಿದ್ರೂ ನೀವು ಪ್ರಯೋಗ ಮಾಡಬಹುದು.
ಓಕೆ
ಬಿಳಿ ಗುಲಗಂಜಿ ಗಿಡ ಸಿಕ್ಕಿದ್ರೆ ಅತ್ಯುತ್ತಮ ಅಂತ, ಶ್ರೇಷ್ಠವಾದದ್ದು.
ಹ್ಮ್
ಹೀಗೆ ಈ ಗುಲಗಂಜಿಯಲ್ಲಿ ಅನೇಕ ರೀತಿ ಇದೆ ನೋಡಿ. ಹಲವು ರೋಗಗಳಿಗೆ ಇದರಲ್ಲಿ ಮದ್ದಿದೆ. ಕುಷ್ಠರೋಗ, ಕುರುಡುತನ ನಿವಾರಣೆ. ನೋಡಿ, ಕೋಮಾ ಸ್ಟೇಜಿಗೆ ಹೋದವರನ್ನು ಎಬ್ಬಿಸ್ಲಿಕ್ಕೆ ಆಗ್ತದೆ ಅಂತ ಒಂದು ತಂತ್ರವನ್ನು ಈ ಗುಲಗಂಜಿ ಅಂದ್ರೆ ಗುಂಜಾ ಗಿಡದಲ್ಲಿದೆ.
ಹ್ಮ್
ತುಂಬಾ ವಿಚಾರಕ್ಕೆ ಇದು ಕೆಲಸ ಮಾಡ್ತದೆ. ಆದ್ರೆ ಎಲ್ಲವನ್ನು ಹೇಳುತ್ತಾ ಕೂತ್ಕೊಂಡ್ರೆ ಕಷ್ಟ ಆಗ್ತದೆ.
ಹೌದು.
ಹಾಗಾಗಿ ನೋಡಿ, ಯಾವ್ದ್ಯಾವ್ದು ಸಮಸ್ಯೆಯಲ್ಲಿ ಕೆಲವರು ಬಳಲ್ತಿರ್ತಾರೆ, ಅಂತವರು ನಮ್ಮನ್ನು ಸಂಪರ್ಕಿಸಿ, ನಾನು ನಿಮಗೆ ಗುಲಗಂಜಿಯಿಂದ ಸಹ ಸಹಾಯ ಆಗ್ತದ ಅಂತ ಆದ್ರೆ ನಿಮಗೆ ಫೋನ್ನ ಮುಖಾಂತರ ಹೇಗೆ ಮಾಡಬೇಕು ಅನ್ನೋ ವಿಚಾರವನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಹಲವು ರೀತಿಯಲ್ಲಿ ನಿಮಗೆ ಇದು ಕಾರ್ಯ ಮಾಡ್ತದೆ.
ಮತ್ತೆ ಈಗ ಓಕೆ, ಈಗೆಲ್ಲ ಈ ತಂತ್ರಗಳನ್ನ ಹೇಳಿದ್ರಲ್ಲ ಗುರುಗಳೇ, ಇದಕ್ಕೆ ಆ ಒಂದು ಗುರುವಿನ ಮುಖಾಂತರ ದೀಕ್ಷೆ ಏನಾದ್ರೂ ಬೇಕಾ?
ಹೌದು ನೋಡಿ, ಇದಕ್ಕೆ ಯಾವುದೇ ದೀಕ್ಷಾ ಅನುಷ್ಠಾನ ಬೇಡ. ಅದನ್ನೇ ನಾನು ಹೇಳುದು, ಎಲ್ಲ ಕಡೆ ನಾನು ನಿಮಗೆ ಹೇಳಿದ್ದೇನೆ, ನಿಮ್ಮ ಕುಲದೇವತೆ.
ಹ್ಮ್
ನೋಡಿ, ಯಾವಾಗಲೂ ನಾವು ಹೇಳ್ತೇವೆ ಪ್ರತಿಯೊಂದು ತಂತ್ರಕ್ಕೆ ನಿಮಗೆ ದೀಕ್ಷೆ ಬೇಕು, ಅನುಷ್ಠಾನ ಬೇಕು, ಮಂತ್ರ ಜಪಗಳು ಬೇಕು ಅಂತೇಳಿ. ನೋಡಿ, ಇಲ್ಲಿ ಯಾವುದೂ ಇಲ್ಲ, ನಿಮ್ಮ ಕುಲದೇವರು. ಆದ್ರೆ ನೀವು ದೇವರ ಮೇಲೆ ನಂಬಿಕೆ ಇಟ್ಟು ಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ನಂಬಿಕೆ ಇರಬೇಕು. ಇದು ಇಲ್ಲದೆ ಯಾರಿಗೂ ಯಾವ ತಂತ್ರಗಳು ಕೆಲಸ ಮಾಡುವುದಿಲ್ಲ. ಆದರೆ ಯಾವುದೇ ಅನುಷ್ಠಾನಗಳು ಬೇಡ ಇದಕ್ಕೆ.
ಹ್ಮ್
ಅನುಷ್ಠಾನ ಇದ್ದವರು ಆ ಅಲೌಕಿಕ ಶಕ್ತಿಯ ಪ್ರಾಪ್ತಿಗೆ ಕೆಲವೊಮ್ಮೆ ಹುಡುಕ ಹುಡುಕಾಡ್ತಾ ಇರ್ತಾರೆ. ಅವರು ಆ ಅಲೌಕಿಕ ಶಕ್ತಿಯ ವಿಚಾರಕ್ಕೆ ತಂತ್ರವನ್ನು ಮಾಡಿಕೊಳ್ಳಿ, ನಿಮಗೆ ಖಂಡಿತವಾಗಿ ಕಾಣ್ತದೆ. ಇಲ್ಲದವರು ಮಾಡ್ಕೊಳ್ಬಹುದು. ನಿಮ್ಮ ಕುಲದೇವರನ್ನು, ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡಿಕೊಂಡು ಮಾಡುವಂತ tantra ಪದ್ಧತಿ ಇದು. ಯಾವುದೇ ಗುರುವಿನ ಸಹಾಯ ಬೇಡ, ವಿಧಿವಿಧಾನವಾಗಿ ತೆಗೆದುಕೊಂಡು ಮಾಡಿ, ಖಂಡಿತವಾಗಿ ಇದು ಕಾರ್ಯ ಮಾಡ್ತದೆ.
ಓಕೆ
ಅಂದ್ರೆ ಇದು ಅತ್ತ ಒಂದು ಅತ್ಯುತ್ತಮ ಎಲ್ಲಾ ತಾಂತ್ರಿಕ ಷಟ್ಕರ್ಮಗಳಲ್ಲಿ ನಮಗೆ ಗುಲ ಗುಂಜಾ ಗಿಡದ ಸಹಾಯ ಬೇಕೇ ಬೇಕಿರುತ್ತದೆ ತಾಂತ್ರಿಕರಿಗೆ. ಇದನ್ನು ಸಾಮಾನ್ಯರು ಹೇಗೆ ಉಪಯೋಗಿಸಬಹುದು ಅಂತೇಳಿ ನಾನು ಸಾಮಾನ್ಯ ಕ್ರಿಯೆಗಳನ್ನು ನಿಮಗೆ ಹೇಳಿಕೊಟ್ಟಿದ್ದೇನೆ.
ಓಕೆ ಗುರುಗಳೇ, ಆ ಗುಲಗಂಜಿಯನ್ನ ಉಪಯೋಗಿಸಿಕೊಂಡು ತುಂಬಾ ಸರಳವಾದಂತಹ ತಂತ್ರಗಳನ್ನ ಹೇಳ್ಕೊಟ್ಟಿದ್ದೀರಾ.
ಇದನ್ನು ಮಾಡ್ಕೊಳ್ಳಿ. ಹ್ಮ್
ಅದರಿಂದ ನಮ್ಮ ಮಾನ ಸಮ್ಮಾನತೆಯನ್ನ ಉಳಿಸ್ಕೊಳ್ಳೋದಕ್ಕಾಗ್ಲಿ ಅಥವಾ ಪುತ್ರ ಸಂತಾನಕ್ಕಾಗ್ಲಿ ಈ ತರ ತುಂಬಾ ತುಂಬಾ ಸುಲಭವಾಗಿರುವಂತಹ ಸರಳ ತಂತ್ರಗಳನ್ನ ಹೇಳ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಗುರುಗಳೇ.
ಹ್ಮ್
ಮತ್ತೆ ವೀಕ್ಷಕ ಬಾಂಧವರೇ, ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಮತ್ತೆ ನಿಮ್ಮೆಲ್ಲಾ ಕಮೆಂಟ್ಸ್ ಮತ್ತೆ ಅಭಿಪ್ರಾಯಗಳನ್ನ ನಾವು ಗೌರವಿಸ್ತೀವಿ. ನಿಮಗೆ ಏನಾದ್ರೂ ಹೆಚ್ಚಿನ ಮಾಹಿತಿಯನ್ನ ಬೇಕಿದ್ರೆ ಕೆಳಗೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿ ಗುಲಗಂಜಿಯ ಬಗ್ಗೆ ಇನ್ನಷ್ಟು ಆ ತಂತ್ರಗಳನ್ನ ಗುರುಗಳ ಗುರುಗಳ ಮೂಲಕ ತಿಳಿದುಕೊಳ್ಳಬಹುದು. ನಮಸ್ಕಾರ.
ನಮಸ್ತೆ.